ಎಲ್ಲ ವೀಕ್ಷಕರಿಗೂ Kannada Story Channel ಕಡೆಯಿಂದ ನಮಸ್ಕಾರಗಳು. ಬನ್ನಿ ಇವತ್ತಿನ ಕತೆ ಶುರು ಮಾಡೋಣ. ಸಿದ್ಧಾರ್ಥ್ಗೆ ರಾಹುಲ್ ಯಾವ ವಿಷಯದ ಬಗ್ಗೆ ಮಾತಾಡುತ್ತಿದ್ದಾರೆ ಎಂದು ಗೊತ್ತಾಗದೆ ಮತ್ತೆ ರಾಹುಲ್ ಹಿಂದೆ ಹೋಗಿ ಅದು ಏನು ವಿಷಯ ಹೇಳು ಎಂದು ಕೇಳಿದಾಗ ರಾಹುಲ್, ಯಾಕೆ ನಿಮಗೆ ಗೊತ್ತಿಲ್ವಾ, ನೀವು ನೀವೇ ಇವಾಗ ತಾನೇ ಹೇಳಿದ್ರಲ್ಲ ನಾನು ಅಲ್ಲೇ ಇದ್ದೆ ಎಂದು, ಮತ್ತೆ ಯಾಕೆ ಇವಾಗ ಏನೂ ಗೊತ್ತಿಲ್ಲದೆ ಇರೋ ಥರ ಕೇಳುತ್ತಿದ್ದೀರಾ ಎಂದಾಗ ಸಿದ್ಧಾರ್ಥ್, ಅಯ್ಯೋ ನಾನು ಅಂದ್ಕೊಂಡೆ ನೀವು ಆರಾಧ್ಯ ಅವರ ಅಜ್ಜಿ ಸತ್ತಿರೋ ಬಗ್ಗೆ ಕೇಳುತ್ತಿದ್ದೀರಾ ಎಂದು ತಿಳಿದುಕೊಂಡು ಹಾಗೆ ಹೇಳಿದ್ದು ಅಂದಾಗ ಅದಕ್ಕೆ ರಾಹುಲ್ ಮತ್ತು ರಕ್ಷಕ್ ಇಬ್ಬರು ಒಟ್ಟಿಗೆ, ಏನು ಆರಾಧ್ಯ ಅಜ್ಜಿ ಸತ್ತೋದ್ರಾ, ಯಾವಾಗ, ಹೇಗೆ ಎಂದು ಅವರು ಕೇಳಿದಾಗ ಸಿದ್ಧಾರ್ಥ್ ನಡೆದ ವಿಷಯವನ್ನೆಲ್ಲ ಹೇಳುತ್ತಾನೆ. ಆಗ ರಾಹುಲ್ ಕಣ್ಣಲ್ಲಿ ಕಣ್ಣೀರು ತುಂಬಿಕೊಂಡು, ಪಾಪ ಆರಾಧ್ಯ ಇದನ್ನೆಲ್ಲ ಹೇಗೆ ಸಹಿಸಿಕೊಂಡಿದ್ದಾಳೋ, ಯಾಕೆ ಅವಳಿಗೆ ಈ ಥರ ಆಗುತ್ತಿದೆ, ನಿನ್ನೆ ಎಲ್ಲ ಹಾಗೆ ಆಯಿತು, ಮಾಡದೇ ಇರೋ ತಪ್ಪಿಗೆ ಜೈಲಿಗೆ ಹಾಕಿದ್ದರು, ಇವಾಗ ಅವಳ ಪಾಲಿಗೆ ಎಂದು ಇದ್ದ ಅಜ್ಜಿ ಇಲ್ಲ, ಛೇ ಯಾಕೆ ದೇವರು ಈ ಥರ ಮಾಡಿದ ಎನ್ನುವಾಗ ಸಿದ್ಧಾರ್ಥ್, ಅದು ಇರಲಿ, ಇವಾಗ ಹೇಳಿ ನಿನ್ನೆ ಮಾಡದೇ ಇರೋ ತಪ್ಪಿಗೆ ಜೈಲಿಗೆ ಹಾಕಿದ್ದರು ಅಂತ ಹೇಳಿದ್ರಲ್ಲ, ಯಾಕೆ, ಏನು ವಿಷಯ ಹೇಳಿ ಎಂದು ಕೇಳಿದಾಗ ರಾಹುಲ್ ಕೂಡ ನಡೆದ ವಿಷಯವನ್ನೆಲ್ಲ ಹೇಳಿ, ಆ ನಿಮ್ಮ ತಂದೆ ಫ್ರೆಂಡ್ ಮಗಳು ಸಹನಾ ಈ ಥರ ಮಾಡಿದಳು, ಅವರ ಅಮ್ಮ ಬಂದು ಏನಾದರೂ ಸತ್ಯ ಹೇಳಿ ಬಿಡಿಸಲಿಲ್ಲ ಅಂದಿದ್ದರೆ ಜೀವನ ಪೂರ್ತಿ ಜೈಲಿನಲ್ಲೇ ಕಳಿಬೇಕಾಗಿತ್ತು, ಅವಳು ಯಾಕೆ ಈ ಥರ ಮಾಡಿದಳು ಅಂತ ಒಮ್ಮೆ ವಿಚಾರಿಸಿ, ಮತ್ತೆ ಇವಾಗ ಆರಾಧ್ಯ ಹೊರಗಡೆ ಬಂದಿರೋದು ಗೊತ್ತಾಗಿ ಅವಳಿಗೆ ಏನಾದರೂ ತೊಂದರೆ ಮಾಡಿದರೆ ಕಷ್ಟ, ಇವಾಗ ಬೇರೆ ಅವಳ ಅಜ್ಜಿ ಕೂಡ ಇಲ್ಲ, ದಯವಿಟ್ಟು ನೀವೇ ಅವಳನ್ನು ಜೋಪಾನ ಮಾಡಿ, ಹೇಗಿದ್ದರೂ ನೀವು ಅವರ ಮನೆಯಲ್ಲೇ ಅಲ್ವಾ ಇರೋದು, ಅದಕ್ಕೆ ನಾವು ಕೂಡ ಆಗಾಗ ಬಂದು ಅವಳನ್ನು ನೋಡಿಕೊಂಡು ಹೋಗ್ತೀವಿ ಎಂದು ಎಲ್ಲ ವಿಷಯ ಹೇಳಿದಾಗ ಅದನ್ನು ಕೇಳಿಸಿಕೊಂಡು ಸಿದ್ಧಾರ್ಥ್ಗೆ, ಎಂಥ ಜನಗಳು ಇವರು, ನಾನು ಅಂಕಲ್ನ ತುಂಬ ಒಳ್ಳೆಯವರು ಅಂತ ತಿಳಿದುಕೊಂಡಿದ್ದೆ, ಆದರೆ ಇವರು ಈ ಥರ ಕೆಲಸ ಮಾಡ್ತಾರೆ ಅಂತ ಅಂದುಕೊಂಡಿರಲಿಲ್ಲ, ಇವರನ್ನು ಮಾತ್ರ ಸುಮ್ಮನೆ ಬಿಡಬಾರದು, ಆರಾಧ್ಯಗೆ ಯಾರು ಹೇಳೋರು ಕೇಳೋರು ಇಲ್ಲ ಅಂತ ಅಂದುಕೊಂಡಿದ್ದಾರೆ, ಅವಳಿಗೆ ಅಂತ ನಾನಿದ್ದೀನಿ, ತಗೊಳ್ಳಿ ಈ ಊಟನ ತಗೊಂಡು ಆರಾಧ್ಯ ಮನೆಗೆ ಹೋಗಿ ಅವಳ ಜೊತೆ ಇರಿ, ನಾನು ಆದಷ್ಟು ಬೇಗ ಬರುತ್ತೀನಿ ಎಂದು ಹೇಳಿ ಅವರ ಕೈಗೆ ಊಟದ ಪಾರ್ಸಲ್ ಕೊಟ್ಟು ಹೋಗುತ್ತಾನೆ. ಸಿದ್ಧಾರ್ಥ್ ಹೋದ ನಂತರ ರಾಹುಲ್ ಮತ್ತು ರಕ್ಷಕ್ ಕೂಡ ಆರಾಧ್ಯ ಮನೆ ಕಡೆ ಹೋಗ್ತಾರೆ. ಸಹನ ತಾಯಿ ನಳಿನಿ ಆರಾಧ್ಯಳನ್ನು ಜೈಲಿನಿಂದ ಬಿಡಿಸಿದ ಮೇಲೆ ಸೀದಾ ಹಾಸ್ಟೆಲ್ಗೆ ಬರುತ್ತಾರೆ. ಆದರೆ ಅವರು ಸಹನ ಹತ್ತಿರ ಈ ವಿಚಾರವಾಗಿ ಏನೂ ಮಾತಾಡುವುದಿಲ್ಲ, ನೀನು ಯಾಕೆ ಈ ಥರ ಮಾಡಿದೆ ಎಂದು ಕೇಳುವುದಿಲ್ಲ, ಜೊತೆಗೆ ಅವರು ಆರಾಧ್ಯಳನ್ನು ಬಿಡಿಸಿದ ವಿಚಾರ ಕೂಡ ಹೇಳುವುದಿಲ್ಲ. ಸುಮ್ಮನೆ ಅವರ ಪಾಡಿಗೆ ಅವರು ಏನೂ ಗೊತ್ತಿಲ್ಲದವರಂತೆ ಇರುತ್ತಾರೆ. ಆದರೆ ಬೆಳಿಗ್ಗೆಯಿಂದ ಸಿದ್ಧಾರ್ಥ್ ವಿಚಾರವಾಗಿ ತಲೆಕೆಡಿಸಿಕೊಂಡಿದ್ದಂತಹ ಚಂದ್ರಶೇಖರ್ ಸಂಜೆ ಸಮಯಕ್ಕೆ ಸಿದ್ಧಾರ್ಥ್ ಏನಾದರೂ ಪ್ರಶ್ನೆ ಮಾಡಿದರೆ ಯಾವುದಕ್ಕೆ ಹೇಗೆ ಉತ್ತರಿಸಬೇಕು ಎಂದು ಎಲ್ಲ ಯೋಚನೆ ಮಾಡಿ ಅದಕ್ಕೆಲ್ಲ ಸೊಲ್ಯೂಷನ್ ಕಂಡುಕೊಂಡ ಮೇಲೆ ಅವರ ಕ್ಯಾಬಿನಲ್ಲಿ ಆರಾಮಾಗಿ ಕುಳಿತುಕೊಂಡಿರುವಾಗ ಅವರ ಮೊಬೈಲ್ ತೆಗೆದು ನೋಡುತ್ತಾರೆ. ಪೊಲೀಸ್ ಸ್ಟೇಷನ್ನಲ್ಲಿ ಅವರ ಕಡೆಯವನಾಗಿದ್ದ ಒಬ್ಬ ಪಿ ಸಿ ಸುಮಾರು ಸಲ ಕರೆ ಮಾಡಿರುತ್ತಾರೆ. ಅದನ್ನು ನೋಡಿ ಇವನು ಯಾಕೆ ಇಷ್ಟೊಂದು ಸಲ ಫೋನ್ ಮಾಡಿದ್ದಾನೆ, ಏನಾದರೂ ಆ ಆರಾಧ್ಯ ಸ್ಟೇಷನ್ನಿಂದ ತಪ್ಪಿಸಿಕೊಂಡಳ ಏನು, ಯಾವುದಕ್ಕೂ ನಾನೇ ಫೋನ್ ಮಾಡಿ ವಿಚಾರಿಸೋಣ ಎಂದುಕೊಂಡು ಅವರಿಗೆ ಫೋನ್ ಮಾಡಿದಾಗ ಅವರು ಸ್ಟೇಷನ್ನಲ್ಲಿ ನಡೆದ ವಿಚಾರ ಹೇಳುತ್ತಾರೆ. ಅದನ್ನೆಲ್ಲ ಕೇಳಿ ಚಂದ್ರಶೇಖರ್ಗೆ ಶಾಕ್ ಆಗುವುದರ ಜೊತೆಗೆ ಕೋಪ ಬರುತ್ತದೆ. ಎಲ್ಲದಕ್ಕಿಂತ ಹೆಚ್ಚಾಗಿ ಅವರಿಗೆ ಅವರ ಹೆಂಡತಿ ಆರಾಧ್ಯಳನ್ನು ಬಿಡಿಸಿರುವುದನ್ನು ಅವರಿಗೆ ನಂಬುವುದಕ್ಕೆ ಆಗುತ್ತಿಲ್ಲ. ಅವರು ಹೇಳೋ ವಿಚಾರವನ್ನೆಲ್ಲ ಹೇಳಿ ಆದ ಮೇಲೆ ಅವರೇ ಕರೆ ಕಟ್ ಮಾಡುತ್ತಾರೆ. ಚಂದ್ರಶೇಖರ್ ಅವರಿಗೆ ಅವರ ಹೆಂಡತಿ ಮೇಲೆ ತುಂಬ ಕೋಪ ಬಂದು, ಇವಳಿಂದ ನನ್ನ ಇನ್ನೊಂದು ಪ್ಲಾನ್ ಹಾಳಾಯಿತು, ಇವಳನ್ನು ಮಾತ್ರ ಸುಮ್ಮನೆ ಬಿಡೋದಿಲ್ಲ, ಈಗಲೇ ಬೆಂಗಳೂರಿಗೆ ಹೋಗುತ್ತೀನಿ ಎಂದುಕೊಂಡು ಅವರ ಡ್ರೈವರ್ ಕರೆದುಕೊಂಡು ಸುಮಾರು ಎಂಟು ಗಂಟೆ ಸಮಯಕ್ಕೆಲ್ಲ ಹಾಸ್ಪಿಟಲ್ ಹತ್ತಿರ ಬರುತ್ತಾರೆ. ಬಂದವರು ಸೀದಾ ಸಹನಾ ಇದ್ದ ವಾರ್ಡ್ ಒಳಗಡೆ ಹೋಗಿ ನಳಿನಿಯವರನ್ನು ಎಳೆದು ಕೆನ್ನೆಗೆ ಬಾರಿಸುತ್ತಾರೆ. ಚಂದ್ರಶೇಖರ್ ಹೀಗೆ ಸಡನ್ನಾಗಿ ಬಂದದ್ದು, ಜೊತೆಗೆ ನಳಿನಿಯವರಿಗೆ ಹೊಡೆದದ್ದು ಎಲ್ಲವನ್ನು ನೋಡಿ ಸಹನಾ ಮತ್ತು ನಳಿನಿ ಇಬ್ಬರೂ ಸಹ ಶಾಕ್ ಆಗುತ್ತಾರೆ. ಅವರು ಯಾಕೆ ಹೊಡೆದರು ಎಂದು ಇಬ್ಬರಿಗೂ ತಿಳಿದಿಲ್ಲ. ಕೊನೆಗೆ ಚಂದ್ರಶೇಖರ್ ನಳಿನಿಗೆ ಇನ್ನೊಂದು ಪೆಟ್ಟಾಕಿ, ಛೇ, ನನ್ನ ಮತ್ತು ನನ್ನ ಮಗಳ ಪ್ಲಾನೆಲ್ಲ ಹಾಳು ಮಾಡಿ ಆರಾಮವಾಗಿ ಕೂತಿದ್ದೀಯಾ ಇಲ್ಲಿ ಎಂದು ಕೇಳಿದಾಗ ನಳಿನಿಗೆ ಇವಾಗ ಅವರು ಹೇಳಿದ ಮಾತಿನಿಂದ ಅವರು ಏತಕ್ಕಾಗಿ ಹೊಡೆದರು ಎಂದು ಅರ್ಥವಾಗುತ್ತದೆ. ಅದಕ್ಕೆ ಅವರು ಏನು ಮಾತಾಡದೆ ಸುಮ್ಮನೆ ನಿಂತುಕೊಳ್ಳುತ್ತಾರೆ. ಆದರೆ ಸಹನಾ, ಡ್ಯಾಡಿ ಯಾಕೆ, ಏನಾಯಿತು, ಅಮ್ಮನಿಗೆ ಏಕೆ ಹೊಡೆದ್ರಿ ಎಂದಾಗ ಚಂದ್ರಶೇಖರ್ ಎಲ್ಲ ವಿಷಯವನ್ನು ಹೇಳುತ್ತಾರೆ. ಅದನ್ನು ಕೇಳಿ ಸಹನಾ ಶಾಕ್ನಿಂದ, ಏನು, ಆರಾಧ್ಯ ಹೊರಗಡೆ ಬಂದಿದ್ದಾಳಾ, ಅದು ಅವಳನ್ನು ಅಮ್ಮ ಹೋಗಿ ಬಿಡಿಸಿದ್ದಾರಾ, ನನಗೆ ನಂಬೋದಕ್ಕೆ ಆಗ್ತಿಲ್ಲ ಅಮ್ಮ, ಏನಮ್ಮ ಇದು, ನಿನ್ನ ಮಗಳನ್ನು ಸಾಯಿಸೋದಕ್ಕೆ ನೋಡಿದವಳನ್ನು ನೀನು ಬಿಡಿಸಿ ಬಂದಿದ್ದೀಯಾ ಎಂದು ಅವಳು ಹಾಗೆ ನಾಟಕ ಮಾಡುತ್ತಾ ಕೇಳುವಾಗ ನಳಿನಿ, ಸಾಕು ಸುಮ್ಮನೆ ಇರೆ, ಪಾಪ ಆ ಹುಡುಗಿ, ಅವಳು ನಿನ್ನನ್ನು ಸಾಯಿಸೋದಕ್ಕೆ ನೋಡಿದಳ, ಯಾರಿಗೆ ಹೇಳುತ್ತಿದ್ದೀಯಾ ಈ ನಿನ್ನ ಕಟ್ಟುಕತೆನ, ನನ್ನನ್ನು ಹೊರಗಡೆ ಜ್ಯೂಸ್ ತರೋದಕ್ಕೆ ಅಂತ ಕಳುಹಿಸಿ ನೀವಿಬ್ಬರು ಅಪ್ಪ ಮಗಳು ಮಾತಾಡಿದ್ದನ್ನು ನಾನೇ ಕೇಳಿಸಿಕೊಂಡಿದ್ದೀನಿ, ಅಂಥದ್ರಲ್ಲಿ ನನ್ನ ಹತ್ತಿರನೇ ಸುಳ್ಳು ಹೇಳುತ್ತಿದ್ದೀಯಾ, ನಾಚಿಕೆ ಆಗಲ್ವಾ ನಿಮ್ಮಿಬ್ಬರಿಗೆ, ಈ ರೀತಿ ಒಂದು ಹುಡುಗಿ ಭವಿಷ್ಯನೇ ಹಾಳು ಮಾಡೋದಕ್ಕೆ ನೋಡಿದ್ದೀರಲ್ಲ ಎಂದು ಅವರಿಬ್ಬರಿಗೂ ಪ್ರಶ್ನೆ ಮಾಡಿದಾಗ ಚಂದ್ರಶೇಖರ್ ನಳಿನಿಯ ಕತ್ತನ್ನು ಹಿಡಿದು ತಮ್ಮ ಕಡೆ ತಿರುಗಿಸಿಕೊಂಡವರು, ಮಾಡುತ್ತೀವಿ ಕಣೆ, ನಾವು ನಮಗೆ ಒಳ್ಳೆಯದಾಗುತ್ತದೆ ಎಂದರೆ ನಾವು ಖಂಡಿತ ಇನ್ನೊಬ್ಬರಿಗೆ ಅನ್ಯಾಯ ಮಾಡಿಯಾದರೂ ನಾವು ಮುಂದೆ ಬರಬೇಕು, ನೀನು ನನ್ನ ಪ್ಲಾನೆಲ್ಲ ಹಾಳು ಮಾಡಿಬಿಟ್ಟೆ, ಏನಾದರೂ ಸಿದ್ಧಾರ್ಥ್ಗೆ ಗೊತ್ತಾದರೆ ನಾವು ಏನು ಮಾಡೋದು, ಮೊದಲೇ ಅವನಿಗೆ ಹಾಸ್ಪಿಟಲ್ನಲ್ಲಿ ನನ್ನ ಮೇಲೆ ಅನುಮಾನ ಬಂದಿದೆ, ಇವಾಗ ನಾವು ಈ ಥರ ಆ ಹುಡುಗಿಗೆ ತೊಂದರೆ ಕೊಟ್ಟಿದ್ದೀವಿ ಅಂತ ಗೊತ್ತಾದರೆ ನನ್ನ ಬಗ್ಗೆ ಅವನು ಏನು ತಿಳಿದುಕೊಳ್ಳಲ್ಲ, ಅವನ ಮೇಲೆ ಕೊಲೆ ಆರೋಪ ಮಾಡಿದಾಗಲೂ ನಾನು ಆರಾಮವಾಗಿ ತಪ್ಪಿಸಿಕೊಂಡಿದ್ದೆ. ಇವಾಗ ನನ್ನಿಂದ ಈ ವಿಷಯ ಗೊತ್ತಾಯಿತು ಎಂದು ಬಾಯಿ ತಪ್ಪಿ ಅವರು ಮಾಡಿದ ವಿಷಯ ಹೇಳಿದಾಗ ನಳಿನಿ ಶಾಕ್ನಿಂದ ಏನು ಸಿದ್ಧಾರ್ಥ್ ಮೇಲೆ ನೀವು ಆರೋಪ ಹೊರಿಸಿದ್ದಾ? ಹಾಗಾದರೆ ಸಿದ್ಧಾರ್ಥಿಂದ ಆ ತಪ್ಪು ನಡೆದಿಲ್ಲವಾ? ಚಂದ್ರಶೇಖರ್ ತಕ್ಷಣ ತಾನು ಹೇಳಿದ್ದು ನೆನಪಿಸಿಕೊಂಡು ಅದು ಅದು ಎಂದು ತಡವರಿಸುವಾಗ ಅವರ ಹಿಂದೆಯಿಂದ ಚಪ್ಪಾಳೆ ಶಬ್ದ ಕೇಳಿಸುತ್ತದೆ. ಮೂರು ಜನ ಈ ಕಡೆ ತಿರುಗಿದಾಗ ಕಣ್ಣು ಕೆಂಪಗೆ ಮಾಡಿಕೊಂಡು ರೋಷದಿಂದ ಚಪ್ಪಾಳೆ ಹೊಡೆಯುತ್ತಿರುತ್ತಾನೆ. ಅವನನ್ನು ಅಲ್ಲಿ ನಿರೀಕ್ಷಿಸದ ಚಂದ್ರಶೇಖರ್ ಮುಖದಲ್ಲಿ ಬೆವರೊಡೆಯುತ್ತದೆ. ಮನಸ್ಸಿನಲ್ಲಿ ಮುಗೀತು ಇನ್ನು, ಇಲ್ಲಿಗೆ ಎಲ್ಲ ಮುಗಿದೋಯ್ತು, ಇಷ್ಟು ವರ್ಷ ನಾನು ಕಷ್ಟಪಟ್ಟಿದ್ದೆಲ್ಲ ವೇಸ್ಟ್ ಆಯ್ತು, ಇವಾಗ ಏನು ಮಾಡೋದು ಎಂದು ಕೊಳ್ಳುವಾಗ ಸಿದ್ಧಾರ್ಥ್ ಸೀದಾ ಬಂದು ಸಹನಾಗೆ ಹೊಡೆಯುತ್ತಾನೆ. ಅವನು ಹೊಡೆದಾಗ ನಳಿನಿ ಸುಮ್ಮನೆ ಇದ್ದರೆ ಸಹನಾ ಶಾಕ್ನಿಂದ ಸುಮ್ಮನೆ ನೋಡುತ್ತಿರುತ್ತಾಳೆ. ಆದರೆ ಚಂದ್ರಶೇಖರ್ ಸಿದ್ಧಾರ್ಥ್ ಎಂದು ಕೂಗಿ ಏನು ಮಾಡುತ್ತಿದ್ದೀಯಾ ನೀನು, ನನ್ನ ಮಗಳಿಗೆ ಏಕೆ ಹೊಡೆಯುತ್ತಿದ್ದೀಯಾ? ಸಿದ್ಧಾರ್ಥ್ ಯಾಕೆ ಅಂದರೆ ಅವಳು ಮಾಡಿರುವ ಕೆಲಸಕ್ಕೆ. ನೀವು ಮಾಡಿರುವ ಕೆಲಸಕ್ಕೂ ಸಹ ಶಿಕ್ಷೆ ಇದೆ ಇರಿ. ಚಂದ್ರಶೇಖರ್ ಸಿದ್ಧಾರ್ಥ್ಗೆ ವಿಷಯ ಗೊತ್ತಾಗಿದೆ ಎಂದು ಗೊತ್ತಾದರೂ ಕೂಡ ಅವರ ಮೊಂಡು ವಾದ ಬಿಡದೆ ನನಗೆ ಏಕೆ ಶಿಕ್ಷೆ ಕೊಡುತ್ತೀಯ ನೀನು? ಅದಿರಲಿ, ನನ್ನ ಮಗಳು ಯಾವ ತಪ್ಪು ಮಾಡಿದ್ದಾಳೆ ಅಂತ ಅವಳಿಗೆ ಹೊಡೆದೆ ನೀನು? ಸಿದ್ಧಾರ್ಥ್ ಏನು? ನಿಮ್ಮ ಮಗಳು ಯಾವ ತಪ್ಪು ಮಾಡಿದ್ದಾಳಾ? ಆರಾಧ್ಯ ಮೇಲೆ ಕೊಲೆ ಆರೋಪ ಮಾಡಿದ್ದು ತಪ್ಪಲ್ಲವಾ? ಅವಳನ್ನು ಜೈಲಿಗೆ ಕಳಿಸಿದ್ದು ತಪ್ಪಲ್ಲವಾ? ಅವಳ ಜೊತೆ ಫ್ರೆಂಡ್ ಥರ ನಾಟಕ ಆಡಿ ಇವಾಗ ಅವಳ ಮೇಲೆ ಇಲ್ಲಸಲ್ಲದ ಆರೋಪ ಬರೋ ಥರ ಮಾಡಿದ್ದಾಳಲ್ಲ, ಅದು ತಪ್ಪಲ್ಲವಾ? ಅಷ್ಟಕ್ಕೂ ಅವಳು ನಿನಗೆ ಏನು ಮಾಡಿದ್ದಳು ಅಂತ ಅವಳ ಮೇಲೆ ಈ ರೀತಿ ಹೊರಿಸಿದೆ ನೀನು? ಹೇಳೆ, ಯಾಕೆ ಈ ಥರ ಮಾಡಿದೆ? ಸಹನಾ ಇಷ್ಟೊತ್ತು ಸುಮ್ಮನೆ ಇದ್ದವಳು ಇವಾಗ ಏನು ತಪ್ಪು ಮಾಡಿದಳಾ? ಅವಳು ನಿಮ್ಮ ಜೊತೆ ಸ್ನೇಹ ಮಾಡಿದ್ದೇ ಮೊದಲನೇ ತಪ್ಪು, ನಿಮ್ಮ ಜೊತೆ ಸಲಿಗೆಯಿಂದ ಇದ್ದದ್ದೇ ಎರಡನೇ ತಪ್ಪು. ನಿಮಗೆ ಅವಳೊಬ್ಬಳು ಇದ್ದರೆ ಸಾಕಿತ್ತು, ನನ್ನ ಕಡೆ ತಿರುಗಿ ನೋಡುತ್ತಿರಲಿಲ್ಲ. ಅದಕ್ಕೆ ಅವಳನ್ನು ನಿಮ್ಮಿಂದ ಈ ರೀತಿ ದೂರ ಮಾಡಿದರೆ ನೀವು ನನಗೆ ಸಿಗುತ್ತೀರಾ ಅಂತ ಹೀಗೆ ಮಾಡಿದೆ ಎಂದಾಗ ಸಿದ್ಧಾರ್ಥ್ ಥೂ ನಿನ್ನ, ಮೊದಲೇ ನಾನು ನಿನ್ನ ಕಡೆ ನೋಡುತ್ತಿರಲಿಲ್ಲ, ಇನ್ನು ನಿನ್ನ ಬಗ್ಗೆ ಗೊತ್ತಾದ ಮೇಲೆ ನೋಡ್ತೀನಿ ಅಂತ ಹೇಗೆ ಅಂದ್ಕೊಂಡೆ? ಇಷ್ಟು ದಿನ ನಾನು ಈ ವಿಷಯನ ಆರಾಧ್ಯಗೂ ಹೇಳಿರಲಿಲ್ಲ, ಆದರೆ ಇವತ್ತು ನಿಮ್ಮೆಲ್ಲರ ಮುಂದೆ ಹೇಳ್ತಿದ್ದೀನಿ ತಿಳ್ಕೊಳ್ಳಿ. I love ಆರಾಧ್ಯ, ಅವಳು ನನ್ನ ಹುಡುಗಿ. ಅವಳಿಗೆ ಏನಾದರೂ ಈ ನಿಮ್ಮ ಅಪ್ಪ ಮಗಳಿಂದ ತೊಂದರೆ ಆಯಿತು ಅಂದರೆ ನಾನು ಸುಮ್ಮನೆ ಇರೋದಿಲ್ಲ, ಗೊತ್ತಾಯಿತಾ ಎಂದು ಸಹನಾಳಿಗೆ ವಾರ್ನ್ ಮಾಡಿ ಚಂದ್ರಶೇಖರ್ ಮುಂದೆ ಬಂದು ನೀವು ಮಾಡಿರೋ ತಪ್ಪಿಗೆ ಎಲ್ಲಿ ಹೇಗೆ ಶಿಕ್ಷೆ ಕೊಡಬೇಕೋ ಹಾಗೆ ಕೊಡುತ್ತೀನಿ, ರೆಡಿ ಇರಿ ಎಂದು ಹೋಗುತ್ತಾನೆ. ಚಂದ್ರಶೇಖರ್ ಅವನು ಹೋದ ತಕ್ಷಣ ಮೈಸೂರು ಕಡೆ ಹೋಗುತ್ತಾನೆ. ಮತ್ತೆ ಅದೇನು ಮನೆ ಹಾಳು ಮಾಡೋ ಕೆಲಸ ಮಾಡಲೋ ಗೊತ್ತಿಲ್ಲ. ಸಿದ್ಧಾರ್ಥ್ ಆರಾಧ್ಯ ಮನೆಗೆ ಬರುವಾಗ ಆರಾಧ್ಯ ನನ್ನಿಂದ ಅಷ್ಟೆಲ್ಲ ಕಷ್ಟ ಅನುಭವಿಸೋ ಥರ ಆಯಿತು, ಪಾಪ ಅವಳು ಜೈಲಿನಲ್ಲಿ ಅದು ಹೇಗೆ ಇದ್ದಳೋ, ಚಿಕ್ಕ ವಯಸ್ಸಿನಿಂದ ಬರೀ ಕಷ್ಟನೇ ನೋಡಿರೋ ಹುಡುಗಿ ಇವಾಗಲೂ ಅದೇ ಆಗಿದೆ ಅವಳಿಗೆ. ಇನ್ನು ಮುಂದೆ ಅವಳನ್ನು ಚೆನ್ನಾಗಿ ನೋಡಿಕೊಳ್ಳಬೇಕು. ಅವಳನ್ನು ನಾನೇ ಡಾಕ್ಟರ್ ಓದಿಸ್ತೀನಿ. ಅವಳಿಗೆ ಯಾವುದೇ ಥರ ಕೊರತೆ ಆಗದೇ ಇರೋ ಥರ ನಾನು ನೋಡ್ಕೋತೀನಿ. I promise ಆರಾಧ್ಯ, ನನ್ನ ಜೀವನದಲ್ಲಿ ನೀನೇ ಮೊದಲು, ನೀನೇ ಕೊನೆ, ಇನ್ಯಾರಿಗೂ ಪ್ರವೇಶ ಇಲ್ಲ. I love you so much. ಇಷ್ಟು ದಿನ ಇದು ಬರೀ ಅಟ್ರಾಕ್ಷನ್ ಅಂದುಕೊಂಡಿದ್ದೆ, ಆದರೆ ಇಲ್ಲ, ನಾನು ನಿನ್ನನ್ನು ನಿಜವಾಗಲೂ ಮನಸಾರೆ ಪ್ರೀತಿಸ್ತಿದ್ದೀನಿ. ಮೊದಲು ನಿನ್ನನ್ನು ನೋಡಬೇಕು ಅನಿಸ್ತಿದೆ, ಇವಾಗಲೇ ಬರ್ತಿದ್ದೀನಿ ಎಂದು ಆರಾಧ್ಯಳ ಮನೆಗೆ ಹೋಗುತ್ತಾನೆ. ರಾಹುಲ್ ಮತ್ತು ರಕ್ಷಕ್ ಇಬ್ಬರು ಆರಾಧ್ಯಳ ಮನೆಗೆ ಹೋದಾಗ ಒಬ್ಬಳೇ ಅವಳ ಅಜ್ಜಿ ಫೋಟೋ ಹಿಡಿದುಕೊಂಡು ಕೂತಿರುತ್ತಾಳೆ. ಅವಳನ್ನು ನೋಡಿ ಇಬ್ಬರಿಗೂ ಬೇಜಾರಾಗುತ್ತದೆ. ಅದರಲ್ಲೂ ರಾಹುಲ್ಗೆ ಅವಳನ್ನು ಮೊದಲನೇ ದಿನ ನೋಡಿದ ನೆನಪಾಗುತ್ತದೆ. ಎಷ್ಟು ರಫ್ ಆ್ಯಂಡ್ ಟಫ್ ಆಗಿದ್ದವಳು, ಆದರೆ ಇವತ್ತು ಇವಳನ್ನು ಈ ರೀತಿ ನೋಡೋದಕ್ಕೆ ಆಗ್ತಿಲ್ಲ ಅಂದುಕೊಂಡು ಅವಳ ಹತ್ತಿರ ಹೋಗಿ ಆರಾಧ್ಯ ಅಂದು ಕರೆಯುತ್ತಾನೆ. ಆರಾಧ್ಯ ರಾಹುಲ್ ಕರೆದಾಗ ರಾಹುಲ್ ಮುಖ ನೋಡಿ, ರಾಹುಲ್ ಬಾ, ನಾನು ನಿನ್ನನ್ನೇ ನೆನಪಿಸ್ಕೋತಿದ್ದೆ ಕಣೋ, ಆದರೆ ನನ್ನ ಹತ್ತಿರ ನಿನ್ನ ನಂಬರ್ ಇರಲಿಲ್ಲ, ಹಾಗಾಗಿ ಸುಮ್ಮನೆ ಇದ್ದೆ. ರಾಹುಲ್, ನನ್ ನಿನ್ನಿಂದ ನನಗೆ ಒಂದು ಸಹಾಯ ಆಗಬೇಕು ಕಣೋ, ಮಾಡ್ತೀಯಾ ಅಂದಾಗ, ಹೇಳು ಆರಾಧ್ಯ ಅದೇನು ಅಂದಾಗ, ಅದು ರಾಹುಲ್, ನಾನು ಈ ಮನೆ ಬಿಟ್ಟು ಹೋಗಬೇಕು ಅಂದುಕೊಂಡಿದ್ದೀನಿ ಅಂದಾಗ ರಾಹುಲ್ ವಾಟ್, ಮನೆ ಬಿಟ್ಟು ಹೋಗ್ತೀಯಾ ಯಾಕೆ ಎಂದು ಕೇಳಿದಾಗ ಆರಾಧ್ಯ ಅವಳ ಅಜ್ಜಿ ವಿಷಯವನ್ನೆಲ್ಲ ಹೇಳುತ್ತಾಳೆ. ಅದನ್ನು ಕೇಳಿ ರಾಹುಲ್ ರಕ್ಷಕ್ ಮುಖ ನೋಡಿದಾಗ ಅವನಿಗೆ ಅವಳ ನಿರ್ಧಾರ ಸರಿ ಅನ್ನಿಸುವುದಿಲ್ಲ. ಅದಕ್ಕೆ ಆರಾಧ್ಯ, ಇನ್ನೊಂದು ಸಲ ಯೋಚನೆ ಮಾಡಿ, ಇವಾಗ ನೀವು ಮನೆ ಬಿಟ್ಟು ಎಲ್ಲಿಗೆ ಅಂತ ಹೋಗ್ತೀರಾ, ಏನು ಮಾಡ್ತೀರಾ, ಒಬ್ಬರೇ ಇರೋದಕ್ಕೆ ಕಷ್ಟ ಆಗುತ್ತೆ ಹೇಳಿದಾಗ ಆರಾಧ್ಯ, ಚಿಕ್ಕ ವಯಸ್ಸಿನಿಂದ ಎಲ್ಲರೂ ಇದ್ದರೂ ಅನಾಥೆಯಾಗಿ ಇದ್ದೆ, ಇವಾಗ ನಿಜವಾಗಲೂ ಅನಾಥೆಯಾಗಿ ಇದ್ದೀನಿ, ದಯವಿಟ್ಟು ಇಲ್ಲಿಂದ ನನ್ನನ್ನು ಮೊದಲು ಕರೆದುಕೊಂಡು ಹೋಗಿ, ಬಸ್ ಸ್ಟಾಪ್ಗೆ ಬಿಡಿ ಸಾಕು ಪ್ಲೀಸ್. ರಾಹುಲ್ ಓಕೆ ಬಿಡ್ತೀವಿ, ಮೊದಲು ಊಟ ಮಾಡು ಅಂತಾನೆ. ಇಲ್ಲ, ಇವಾಗಲೇ ಕರೆದುಕೊಂಡು ಹೋಗಿ, ನಾನು ಊಟನ ಆಮೇಲೆ ಮಾಡ್ತೀನಿ ಪ್ಲೀಸ್ ಎಂದಾಗ ಅವರಿಬ್ಬರಿಗೂ ಏನು ಮಾಡುವುದು ಎಂದು ಗೊತ್ತಾಗುತ್ತಿಲ್ಲ. ಒಂದು ಕಡೆ ಸಿದ್ಧಾರ್ಥ್ ಅವನ ಪ್ರೀತಿಯನ್ನು ಹೇಳಿಕೊಂಡು ಅವಳ ಜವಾಬ್ದಾರಿ ತೆಗೆದುಕೊಳ್ಳಲು ಬರುತ್ತಿದ್ದರೆ, ಇನ್ನೊಂದು ಕಡೆ ಆರಾಧ್ಯ ಮನೆ ಬಿಟ್ಟು ಹೋಗುತ್ತಿದ್ದಾಳೆ. ಆರಾಧ್ಯಳನ್ನು ಸಿದ್ಧಾರ್ಥ್ ಬಂದು ತಡೆದು ಅವನ ಪ್ರೀತಿಯನ್ನು ಹೇಳುತ್ತಾನ ಅಥವಾ ಅದನ್ನು ಹೇಳುವ ಮೊದಲೇ ಆರಾಧ್ಯ ಮನೆ ಬಿಟ್ಟು ಹೋಗಿರುತ್ತಾಳ? ಮುಂದುವರಿಯುತ್ತದೆ. ಧನ್ಯವಾದಗಳು. ಕತೆ ಇಷ್ಟವಾದಲ್ಲಿ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ.